ಶಿವಲಿಂಗೇಗೌಡರು ನಿಮ್ಮ.
ಹಾಸ್ಪಿಟ್ಲಲ್ಲಿ ಮಾಡ್ಕೋತಾರೆ, ಹತ್ತು ಹದಿನೈದು ಜನ ಸಪ್ಲೈ ಮಾಡಕ್ ಮಾಡ್ಕೋತಾರೆ ಇವ್ರನ್ನ. ಅವ್ರಿಗೆ ಎಷ್ಟು ಕೊಡ್ತಾರೆ ಗೊತ್ತಾ? ಇವ್ರು ಹದಿನೈದು ಸಾವಿರ ರೂಪಾಯಿ ಕೊಟ್ರೆ ಅವನಿಗೆ ಹದಿನೇಳು ಹದಿನೆಂಟು ಕೊಡ್ತಾರೆ. ಅವ್ರಿಗೆ ಹತ್ತು ಸಾವಿರ ಹನ್ನೊಂದು ಸಾವಿರ ಕೊಡ್ತಾರೆ. ಅವು ಕಂಪ್ಲೇಂಟ್ ತಗೊಂಡು ನಮ್ಮ ಮಂತಕ್ ಬರ್ತವೆ. ನಾವು ಹೋಗಿ ಕೇಳಿದ್ರೆ ಏನ್ ಮಾಡೋಣ, ಅಲ್ಲೈತೆ ಖರ್ಚು ಇಲ್ಲೈತೆ ಖರ್ಚು ಅಂತ. ಅವನಿಗೇನೈತೆ ಖರ್ಚು ಆ ಕಾಂಟ್ರಾಕ್ಟರ್ಗೆ? ಅವನು ಹದಿನೇಳು ಜನನ ಜನನ ಹಿಡ್ಕ ಬಂದು ಕೆಲಸ ಮಾಡಿಸೋದು ಅಷ್ಟೇ ಅವನ್ ಕೆಲಸ. ಅವನಿಗೇನ್ ಖರ್ಚಿರುತ್ತೆ? ಅದ್ರಲ್ಲಿ ಯಾರು ಏನ್ ಕೇಳಕ್ ಬರ್ತಾರ ಅವನಿಗೆ? ಅವನು ಹೇಳ್ತಾನೆ ಹದಿನೇಳು ಹತ್ತು ಸಾವಿರ ಅಂದ್ರೆ ಅದೈತೆ ಇದೈತೆ ಅಂದ. ಸಿಕ್ಕಾಬಟ್ಟೆ ಜಗಳ ಮಾಡಿದ್ವಿ. ಇದು ಒಂದೇ ಅಲ್ಲ, ಕ್ಯೂ ಎನ್ ಎಸ್ ಕಂಪ್ನಿಯಿಂದ ಹಿಡಿದು ಏನೇನು ಕಂಪ್ನಿಗಳು ಈ ಸಪ್ಲೈ ಮಾಡ್ತಾರೆ, ಜನಗಳನ್ನ ಸಪ್ಲೈ ಮಾಡೋದು ಇದು.
ಓಕೆ,
ಜನಗಳನ್ನ ಸಪ್ಲೈ ಮಾಡ್ತಾ ಇಲ್ಲ ಇವರು, ಜನಗಳನ್ನ ತಲೆ ಹಿಡಿತಾವ್ರು ಇವರು, ತಲೆ ಹಿಡಿತಾವ್ರು ಇವರು ಈ ಕಂಪ್ನಿಗಳು.
ಆಯ್ತು.
ಈ ರೂಲ್ಸ್ ಚೇಂಜ್ ಆಗ್ಬೇಕು.
ತಲೆ.